ಸಾರ್ವಜನಿಕರಿಗೆ ಜನರಿಕ್ ಔಷಧಿಯ ಅಗತ್ಯತೆ ಇದೆ ಎಂದು ಆರೋಗ್ಯ ಇಲಾಖೆ ಅಧಿಕಾರಿಗಳೇ ಒಪ್ಪಿಕೊಳ್ಳುತ್ತಿದ್ದು, ಆರೋಗ್ಯ ಸಚಿವರು ಈ ಯೋಜನೆಯನ್ನು ರದ್ದು ಮಾಡಲು ಹೊರಟಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಶಾಸಕ ಬಿ.ಪಿ.ಹರೀಶ್ ಪ್ರಶ್ನಿಸಿದ್ದಾರೆ. harihara ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಹನುಮನಾಯಕ್ ಅವರು ಆಸ್ಪತ್ರೆಯಲ್ಲಿ ಇಲ್ಲದ ಔಷಧಿಗಳನ್ನು ಜನರಿಕ್ ಔಷಧಿ ಕೇಂದ್ರದ ಮೂಲಕ ಪಡೆದು ರೋಗಿಗಳಿಗೆ ವಿತರಿಸುತ್ತೇವೆ ಎಂದು ಮಾಹಿತಿ ನೀಡಿದಾಗ ಶಾಸಕರು ಮಾತನಾಡಿ, ಈ ಯೋಜನೆ ಕೋಟ್ಯಾಂತರ ಜನರಿಗೆ ಉಪಯುಕ್ತವಾಗಿದ್ದು, ಆರೋಗ್ಯ ಸಚಿವರು ಈ ಯೋಜನೆಯನ್ನು ರದ್ದುಪಡಿಸುತ್ತಿರುವುದು ನಾಚಿಕೆ ಪಡುವ ಸಂಗತಿ ಎಂದು ಕಿಡಿಕಾರಿದರು.
ನೀವು ಮಾಡಿದ್ದೀರಿ, ಆದರೆ ರೋಗಿಗಳಿಗೆ ಬೇಕಾದ ಎಲ್ಲ ಔಷಧಿ ನಿಮ್ಮ ಹತ್ರ ಐತಾ?
ಹ್ಞೂ ಇದಾವೆ ಸರ್, ಇದಾವೆ ಸರ್.
ಈಗ ಬಂದು
ಯಾವ ಔಷಧಿ ಇರೋದಿಲ್ಲ ಸರ್. ನಮ್ಮಲ್ಲಿ ಏನು ಲಭ್ಯವಿರೋ ಅನುದಾನದಲ್ಲಿ ತಕ್ಷಣವೇ ಅವ್ರಿಗೆ ಪರ್ಚೇಸ್ ಮಾಡಿ ಕೊಡೋ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ ಸರ್. ARS ಅಮೌಂಟಲ್ಲಿ ಮಾಡಿ ಕೊಡ್ತಿದ್ದೀವಿ ಸರ್. ಅಕಸ್ಮಾತ್ ಯಾವುದಾದ್ರೂ ಒಂದು ಮೆಡಿಸಿನ್ ತುರ್ತಾಗಿ ಬೇಕಾಗಿರ್ತದೆ, ಅಂಥದ್ದು ಇಲ್ಲ ಅಂದರೆ ವ್ಯವಸ್ಥೆ ಮಾಡ್ತೀವಿ ಸರ್.
ಅಲ್ರಿ, ಅರ್ಧ 70% ಹೊರಗಡೆಗೆ ಹೋಗಿ ತಗೊಳ್ತಾರೆ, ನೀವು ನೋಡಿದ್ರೆ ಒಬ್ಬರನ್ನು ಹೊರಗೆ ತಗೊಳಕ್ ಬಿಡಲ್ಲ ಅಂತೀರಿ.
ಇಲ್ಲ ಸರ್, ನಮ್ಮಲ್ಲಿ ಜನೌಷಧಿ ಇದೆ ಸರ್. ಜೊತೆಗೆ ನಾವು ಟೆಂಡರ್ ಮಾಡಿ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ ಸರ್.
ಜನೌಷಧಿಯಲ್ಲಿ ನೀವು ತಗೊಳ್ತೀರೋ ರೋಗಿಗಳೇ ತಗೊಳ್ತಾರೆ?
ರೋಗಿಗಳು ತೊಗೊತಾರೆ ಸರ್, ನಾವು ಕೂಡ ಜನೌಷಧಿಯಿಂದ ಪರ್ಚೇಸ್ ಮಾಡ್ತೀವಿ ಸರ್.
ನೀವು ಪರ್ಚೇಸ್ ಮಾಡ್ತೀರಿ.
ಮಾಡ್ತೀವಿ ಸರ್. ತುರ್ತು ಏನು ಬೇಕಿದ್ದರೂ ಅಲ್ಲಿಂದ ಮಾಡ್ತೀವಿ.
ಅಲ್ಲಿ ಒಟ್ಟು ಜನೌಷಧಿ ಅವಶ್ಯಕತೆ ಇದೆ. ಸರ್ಕಾರ ಜನರಿಕ್ಕು ಜನೌಷಧಿ ಎಲ್ಲ ತೆಗಿಬೇಕು ಅಂತಾರೆ, ತೆಗೆದ್ರಂತೂ ತೊಂದರೆ ಆಗತ್ತೆ. ಸುಮ್ಮನಲ್ರಿ,
ಅಲ್ಲ, ಈಗ ಶಾಸಕರು ಕೇಳ್ತಾ ಇರೋದು ಏನ್ ಗೊತ್ತಾ ಸರ್?
ಅವ್ರು ಉತ್ತರ ಕೊಡ್ಬೇಕಾದ್ರೆ ಹೇಳ್ಬಿಟ್ರು,
ಇಲ್ಲಿ ಎಲ್ಲರೂ ಉತ್ತರ ಅದೇ ಕೊಡ್ತಾ ಇದಾರೆ
ನಾವು ಜನೌಷಧಿಯಲ್ಲಿ ತಗೊಳ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ ಬಿಡ್ರಿ. ಮತ್ತವರು ನಾವು ಮತ್ತೆ ಕೇಳೋರು
ಸರ್. ಸರ್, ನೀವು ಅದಿರಿ ಅಂತ ತಹಸೀಲ್ದಾರ್ ಸತಿಗೂ
ಜನರಿಗೂ ಕೇಂದ್ರ ಸರ್ಕಾರಕ್ಕೆ ಹೆಸರು ಬರುತ್ತೆ ಅಂತ ತೆಗಿತಿದ್ದಾರೆ ಅಷ್ಟೇ.
ಅದೇ ಜನರಿಗೆ ಬರುತ್ತೆ ಅಂತಂದು ಈಗ ಆಪಾದನೆ ಬಿಡಿ ಸರ್, ಅದೇನಿಲ್ಲ. ಬಟ್.